ಜೀವನದ ಸಾರ ಸರ್ವಸ್ವವನ್ನು ಅರ್ಧ ಶ್ಲೋಕನಲ್ಲಿ ಹೇಳ್ತಾನೆ ಅಂತಾರೆ ಅವರು. ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಮೂಲ ಧ್ಯೇಯ. ಅಂದರೆ ಈ ಜಗತ್ತಿನೊಳಗೆ ಇರತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಪರಮಾತ್ಮ ಒಬ್ಬನೇ ಸತ್ಯ, ಬ್ರಹ್ಮ ಒಬ್ಬನೇ ಸತ್ಯ. ಆ ಬ್ರಹ್ಮನನ್ನು ಹೊರತುಪಡಿಸಿದ್ದೆಲ್ಲವೂ ಕೂಡ ಮಿಥ್ಯ, ಸುಳ್ಳು, ವ್ಯರ್ಥ ಅಂತ ತಿಳ್ಕೊಂಡು ಹೇಳ್ತಾರೆ ಅವರು. ಯಾಕಂತಂದ್ರೆ ಈಗ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ನಮ್ಮ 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 ಶರೀರಗಳನ್ನು ನಾವು ನೋಡ್ತೇವೆ. ಇವತ್ತೆಲ್ಲ ಗಿಡ ಮರಗಳನ್ನು ನಾವು ನೋಡ್ತೇವೆ. ಆ ಗಿಡ ಒಂದು ಹುಟ್ಟಿರ್ತದ, ಅದು ಕಾಲಾಂತರವಾಗಿ ಬಳ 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 ಎಲಿ ಏನಾಗ್ತದೆ ಅಂದ್ರೆ ದ್ವಾರ ಆಗಿ ಹಣ್ಣಾಗಿ ಉದುರ್ಕೊಂತ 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 ಹೋಗ್ಬಿಡ್ತೈತಿ. ಆ ಗಿಡಕ್ಕೆ ಅನ್ನಿಸ್ತದ, ನನಗಿಷ್ಟೆಲ್ಲ ಗೊಬ್ಬರ ನೀರು ಮಣ್ಣು ಎಲ್ಲ ಕೊಟ್ಟು ಬೆಳೆಸಿದ್ರು ಹಚ್ಚ ಹಸಿರು ಹಾನಿ ಎಲ್ಲವೂ ಮಲ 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 ಅನ್ನುವಂಗೆ ಆದ ತಕ್ಷಣ ನನ್ನಲ್ಲಿರ್ತಕ್ಕಂಥ ಎಲಿಗಳು ಎಲ್ಲವೂ ಕೂಡ ಹಣ್ಣಾಗಿ ಒಣಗಿ ಪಳ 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 ಉಚ್ಚಿ ಹೋಗ್ತಾ ಇದಲ್ಲ, ಉದುರಿ ಹೋಗ್ತಾ ಇದಲ್ಲ, ನನ್ನನ್ನು ಕೈ ಬಿಟ್ಟು ಹೋಗ್ತಾ ಇದಲ್ಲ ಅಂತ ತಿಳ್ಕೊಂಡು ಆ ಒಂದು ಮರಕ್ಕೆ ಅನ್ನಿಸ್ತದ. ಹಾಗೆ ನಮ್ಮ ಶರೀರವೂ ಕೂಡ ಈಗ ನಮ್ಮ ಕಣ್ಣಿಗೆ ಕಾಣ್ತದೆ, ಇವೆಲ್ಲ ನಮಗೆ ಅವರು ನಾವೆಲ್ಲ ನೋಡ್ತೇವೆ. ನಮ್ಮ ಶರೀರ ಕೂಡ ಏನಾಗ್ತದೆ ಅಂದ್ರೆ ಇಂದಲ್ಲ ನಾಳೆಲ್ಲ ಬೆಂಕಿಯೊಳಗೋ ಮಣ್ಣೊಳಗೋ ಇದು ಹೋಗಿಬಿಡ್ತದ. ಯಾಕಂತಂದ್ರೆ ಯಾವುದು ವಿಕಾರವಾಕೋಂತ ಹೋಗ್ತದಲ್ಲ ಅದು ನಮ್ಮ ಕೈಯಾಗ ಏನಿರೋದಿಲ್ಲ. ಯಾವುದು ವಿಕಾರವಾಗದೇ ಇರತಕ್ಕಂಥದ್ದು, ಯಾವುದು ನಿರ್ವಿಕಾರವಾಗಿರ್ತಕ್ಕಂಥದ್ದು ಆತ್ಮ ಏನೈತಲ್ಲ, ಆ ಆತ್ಮನ ನಾಮದೇ ಹೊರತು ಆತ್ಮನನ್ನು ಹೊರತುಪಡಿಸಿದ್ದು ಎಲ್ಲವೂ ಕೂಡ ಸುಳ್ಳ ಮಿಥ್ಯಾ ಅಂತ ತಿಳ್ಕೊಂಡು ಜಗದ್ಗುರು ಶಂಕರಾಚಾರ್ಯ ಹೇಳ್ತಾರೆ. ಯಾಕಂದ್ರೆ ಈ ಶರೀರ ತಾಯಿ ಗರ್ಭದೊಳಗಿದ್ದಾಗ ಒಂದು ರೀತಿ ಇರ್ತೈತಿ. ಅಸ್ಥಿ ಜಾಯತೆ ವರ್ಧತೆ ಅಪರಿಣಮತೆ ಅಪಕ್ಷಯತೆ ವಿನಶ್ಯತಿ. ಶರೀರ ಈ ಗರ್ಭದೊಳಗಿದ್ದಾಗ ಒಂದು ರೀತಿ ಇರ್ತದೆ, ಹೊರಗೆ ಬಂದಾಗ ಒಂದು ರೀತಿ ಇರ್ತದೆ, ಮಗುವಾದಾಗ ಒಂದು ರೀತಿ ಇರ್ತದೆ, ಯೌವನಕ್ಕೆ ಬಂದಾಗ ಒಂದು ರೀತಿ ಇರ್ತದೆ, ವೃದ್ಧಾಪ್ಯದೊಳಗೆ ಒಂದು ರೀತಿ ಇರ್ತದೆ, ಹೋಗುವಾಗ ಒಂದು ರೀತಿ ಆಗಿಬಿಡ್ತೈತಿ. ಇದು ವಿಕಾರ ಹಾಕ್ಕೊಂತ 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 ಹೋಗಿಬಿಡ್ತದೆ. ಇದು ಯಾವ್ದು ಹೋಗ್ತದೆ ಅಂದ್ರೆ ಈ ಶರೀರ ಮಣ್ಣೊಳಗೋ ಬೆಂಕಿ ಒಳಗೋ ಹೋಗಿಬಿಡ್ತದ. ಹಂಗಾರೆ ನಮ್ಮ ಕೂಡ ಉಳಿದದ್ದು ಯಾವುದು, ಯಾವುದು ನಿತ್ಯವಾದಂಥದ್ದು ಯಾವುದು ಉಳಿತಪ್ಪ ಅಂದ್ರೆ ಆತ್ಮ ಮಾತ್ರ ಉಳಿತೆ ಹೊರತು ಆತ್ಮನನ್ನು ಹೊರತುಪಡಿಸಿದ್ದೆಲ್ಲವೂ ಕೂಡ ಏನಾಯ್ತಂದ್ರೆ ಬೆಂಕಿ ಒಳಗೋ ಮಣ್ಣೊಳಗೋ ಅದು ಹೋಗಿಬಿಡ್ತದೆ ನಮ್ಮ ಕೈ ಬಿಟ್ಟು. ಹಂಗೆ ಅದಕ್ಕೆ ಜಗದ್ಗುರು ಶಂಕರಾಚಾರ್ಯ ಏನು ಹೇಳ್ತಾರಪ್ಪ ಅಂತಂದ್ರೆ ಅಂತಿಮವಾಗಿರ್ತಕ್ಕಂಥ ಸತ್ಯ ಯಾವುದಂತಂದ್ರೆ ಈ ಜಗತ್ತಿನೊಳಗೆ ಎಲ್ಲವೂ ಕೂಡ ಮಿಥ್ಯ, ಎಲ್ಲವೂ ಕೂಡ ಸುಳ್ಳು. ಯಾಕಂದ್ರೆ ಈ ಜಗತ್ತಿನೊಳಗೆ ಆರ್ಥ, ಅರ್ಥಾರ್ಥಿ, ಜಿಜ್ಞಾಸು, ಮುಮುಕ್ಷು, ಜ್ಞಾನಿ ಅಂತ ತಿಳ್ಕೊಂಡು ಐದು ಪ್ರಕಾರವಾಗಿ ಹೇಳಿದ್ರು ಅವರು. ಆರ್ಥ ಅರ್ಥಾರ್ಥಿ ಅಂತಂದ್ರೆ ಬರೀ ಹಣ, ಕನಕ, ವಸ್ತು, ವಾಹನ ಇವ ಸಂತಿ ಅಂತ ಕುಂತಾವ. ಆರ್ಥಾರ್ಥಿ ಅಂದ್ರೆ ಮತ್ತೆ ಅದ್ರೊಳಗೆ ವೈಬ್ರೇಷನ್, ಇದು ಸತ್ಯಪ್ಪ ಅದು ಸತ್ಯ ಅಂತಿರ್ತಾನ. ಇನ್ನು ಮುಮುಕ್ಷು ಅಂತಂದ್ರೆ ಅವ ಮೋಕ್ಷದ ಕಡೆ ಗಮನ ಇರ್ತದ. ಜ್ಞಾನಿ ಅಂತಂದ್ರೆ ಏನು, ಈ ಜಗತ್ತೇನಪ್ಪ ಅಂದ್ರೆ ಒಂದು ಸುಟ್ಟು ಅರಿಬಿದ್ದಂಗಿದೆ.
ಸುಟ್ಟ ಅರಿಬಿದ್ದಂಗಿದೆ. ಅರಿಬಿನ ಹಾಕೊಳ್ಳಿಕ್ಕೆ ಬರೋದಿಲ್ಲ, ಅದನ್ನ ಹಗ್ಗ ಕಟ್ಟಿ ಪೆಂಡಿ ಕಟ್ಟಲಿಕ್ಕೂ ಬರೋದಿಲ್ಲ ಅಂದ ಬಳಕ ಅವ ಏನು ನೋಡ್ತಾನಂದ್ರೆ ಈ ಜಗತ್ತನ್ನು ಏನು ಮಾಡ್ತಾನಂದ್ರೆ ಇದು ಕ್ಷಣಿಕ, ಸುಮ್ಮ ಇದನ್ನ ನಾ ಬಂದನಿ, ನನಗಾಗಿ ಇದು ಒಂದು ಸಹಕಾರಿ ಐತೆ ಅಂತ ತಿಳ್ಕೊಂಡು ಈ ರೀತಿಯಾಗಿ ಜ್ಞಾನಿ ಏನು ಮಾಡ್ತಾನಂದ್ರೆ ನೋಡ್ತಾನ. ಹಂಗೆ ಈ ಜಗತ್ತಿನೊಳಗೆ ನಾವೆಲ್ಲ ಹುಟ್ಟಿ ಬಂದೇವು ಅಂತಂದ ಬಳಕ ನಾವು ಅಜ್ಞಾನಿಯಾಗಿ ಜೀವನವನ್ನು ಸಾಗಿಸಬಾರದು. ಹೆಂಗೆ ಜೀವನವನ್ನು ಸಾಗಿಸ್ಬೇಕಂದ್ರೆ ಸುಜ್ಞಾನಿ, ಜ್ಞಾನಿಯಾಗಿ ಜೀವನವನ್ನು ಸಾಗಿಸ್ಲಿಕ್ಕೆ ನಾವು ಮಾನವರಾಗಿ ಹುಟ್ಟಿ ಬಂದೆವು. ಜ್ಞಾನದ ಬಂದ ಬಳಕ ಮಾನವ ಜನ್ಮದ ಗುರಿ ಏನಪ್ಪಾ ಅಂತಂದ್ರೆ ಬಂದ ಬಳಕ ಜ್ಞಾನವನ್ನು ಪಡ್ಕೋಬೇಕು, ಪಡ್ಕೊಂಡು ಜ್ಞಾನದಂತ ಬದುಕಬೇಕು. ಜ್ಞಾನದಂತ ಬದುಕಿ ಜ್ಞಾನದಂತನ ಹೋದಿವಪ್ಪ ಅಂತಂದ್ರೆ ನಮಗೆ ಕುಂತ್ರೂ ಸುಖ, ನಿಂತರೂ ಸುಖ, ಮಲಗಿದ್ರು ಸುಖ, ಆನಂದ ಆನಂದ ಆನಂದ, ಎಲ್ಲದ ಕಡೆ ನಮಗೆ ಆನಂದ ಸಿಗ್ತದ. ಅದಕ್ಕೆ ಶಂಕರಾಚಾರ್ಯ ಹೇಳ್ತಾರ ಅವರು, ನೀ ಏನೇ ಮಾಡಪ್ಪ ತಿಳಿದ ಈ ಜಗತ್ತಿನ ಮಹಿಮೆಯನ್ನು ತಿಳಿದ ಅಧ್ಯಾತ್ಮವನ್ನು ತಿಳಿದ ಬೆಳಕ ನಿನಗೇನಾಗ್ತಿಪ್ಪ ಅಂತಂದ್ರೆ ನೀ ಯಾವ ರಂಗದೊಳಗಿದ್ರೂ ಕೂಡ ನೀ ಬ್ರಹ್ಮಸ್ಥಿತಿಯೊಳಗೆ ಉಳಿತಿ. ನೀನು ಯೋಗರಥೋವ ಭೋಗರಥೋವ ಸಂಗರಥೋವ ಸಂಗವಿಹೀನ ಯಸ್ಯ ಬ್ರಹ್ಮ ನೀರಮತೆ ಚಿತ್ತಂ ನಂದತಿ ನಂದತಿ ನಂದತ್ತೇವ. ಜ್ಞಾನವನ್ನು ಪಡ್ಕೊಂಡ ಬಳಕ ನೀ ಯಾವ ಕೆಲಸ ಬೇಕಾದ ಕೆಲಸ ಮಾಡು, ಅಗ್ರಿಕಲ್ಚರರ ಮಾಡು, ರಾಜಕಾರಣಿಯರ ಮಾಡು, ಏನಾದರೂ ವ್ಯವಹಾರನಾರ ಮಾಡು, ಏನು ಮಾಡಿದರೂ ಕೂಡ ನಿನಗೆ ಸಕ್ಸಸ್ ಕಾಣಬೇಕಾದ್ರೆ ಮೊದಲು ನೀ ಬ್ರಹ್ಮಜ್ಞಾನವನ್ನು ಪಡ್ಕೋ, ಜ್ಞಾನವನ್ನು ಪಡ್ಕೋ. ಪಡ್ಕೊಂಡೆಪ್ಪ ಅಂತಂದ್ರೆ ನಿನ್ನ ಜೀವನ ಏನಾಗ್ತದಂದ್ರೆ ಹಗರಾಗ್ತದ, ಸರಳ ಆಗ್ತದ ಮತ್ತು ಆನಂದವನ್ನು ಕೊಡ್ತದ. ಅದಕ್ಕೆ ಈ ಜಗತ್ತು ಏನಪ್ಪ ಅಂತಂದ್ರೆ ಇದು ತೋರ್ತಕ್ಕಂಥ ಒಂದು ವಸ್ತು, ಇದು ನೀನಲ್ಲ. ನೀ ಯಾರಿದ್ದೀಪ್ಪ ಅಂತಂದ್ರೆ ಆ ಬ್ರಹ್ಮನೇ ನೀನಿದ್ದಿ, ಬ್ರಹ್ಮನೇ ನೀನಿದ್ದಿ. ಇದು ನಿನಗೆ ಗಟ್ಟಿ ಆಗಬೇಕಾದ್ರೆ ನೀ ಯಾರ ಸಂಘವನ್ನು ಮಾಡಪ್ಪ ಅಂತಂದ್ರೆ ಮಹಾತ್ಮರ ಸಂಘವನ್ನು ಮಾಡ. ಮಹಾತ್ಮರು ಏನಿರ್ತಾರ ಅಂತಂದ್ರೆ ತಾವು ಭವಸಾಗರವನ್ನು ದಾಟಿರ್ತಾರ, ಇನ್ನೊಬ್ಬರನ್ನು ಭವಸಾಗರವನ್ನು ದಾಟಿಸ್ತಾರ. ಸ್ವಯಂ ತೀರ್ಣ ಪರಾನ್ ತಾರಯತಿ. ತಾ ಭವಸಾಗರವನ್ನು ದಾಟಿ ಏನು ಮಾಡ್ತಾನಂದ್ರೆ ಈ ಮನುಕುಲದ ಜನರನ್ನ, ಅಜ್ಞಾನಿ ಜನರನ್ನ ಬರ್ರಿಪ್ಪ ಅದರೊಳಗೆ ನೀವು ಕುಂಡ್ರಬ್ಯಾಡ್ರಿ, ಮಿಥ್ಯವಾಗಿರ್ತಕ್ಕಂಥ ಪ್ರಪಂಚ, ಅನಿತ್ಯವಾಗಿರ್ತಕ್ಕಂಥ ಸಂಸಾರದೊಳಗೆ ನೀವು ಕುಂಡ್ರಬ್ಯಾಡ್ರಿ ಅಂತ ತಿಳ್ಕೊಂಡು ನಮ್ಮನ್ನು ಕೈ ಹಿಡಿದ ಭವಸಾಗರವನ್ನು ದಾಟ್ಸೋರು ಯಾರಪ್ಪ ಅಂತಂದ್ರೆ ಎಲ್ಲ ಮಹಾತ್ಮರು ನಮ್ಮನ್ನು ಏನು ಮಾಡ್ತಾರಂದ್ರೆ ಭವಸಾಗರವನ್ನು ದಾಟಿಸ್ತಾರೆ. ಅದಕ್ಕೆ ಸಿದ್ಧಾರೂಢ ಅಪ್ಪನವರು ಇಡೀ ಜಗತ್ತ ಸುತ್ತ ಹಾಕಿ ಅವರು ಈ ಜಗತ್ತಿಗೆ ಎರಡು ಸಂದೇಶವನ್ನು ಕೊಟ್ಟರು. ತಿಳಿಬೇಕನ್ನವನಿಗೆ ಸ್ವಚ್ಛ ತಿಳಿ, ಏನೂ ಬೇಡಪ್ಪ ಅಂತಂದ್ರೆ ಓಂ ನಮಃ ಶಿವಾಯನ್ನು ನಿಮ್ಮುಕ್ತನಾಗ್ತಿ ಹೋಗಂತ ಹೇಳ್ಬಿಟ್ರು ಅವ್ರು ಸಿದ್ಧಾರೂಢಪ್ಪನವರು. ಅದಕ್ಕೆ ಇವತ್ತು ಭಾರತ ದೇಶದೊಳಗೆ, ಕರ್ನಾಟಕ ಪ್ರದೇಶದೊಳಗೆ ಜಾತ್ಯತೀತ ಮಠ ಅನ್ನುವಂಥದ್ದು ಯಾವುದಾದ್ರೂ ಈ ಭೂಮಿಯೊಳಗೆ ಅದಾವಪ್ಪ ಅಂತಂದ್ರೆ ಅದು ಸಿದ್ಧಾರೂಢರ ಮಠ ಅಂತ ತಿಳ್ಕೊಂಡು ಹೇಳ್ಬೇಕು ನಾವು ಇವತ್ತೆಲ್ಲ. ಇಲ್ಲಿ ಯಾವುದೂ ಇಲ್ಲ, ಇವನಾರವ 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 ಏನೋ ಬೇಡ, ಎಲ್ಲರೂ ನಮ್ಮವ್ರು, ಎಲ್ಲರೂ ನಮ್ಮವ್ರು, ಎಲ್ಲರೂ ನಮ್ಮವ್ರು ಅಂತ ತಿಳ್ಕೊಂಡು ಸಿದ್ಧಾರೂಢಪ್ಪನವರು ನಮ್ಮನ್ನೆಲ್ಲ ಹೊಟ್ಟೆಯೊಳಗೆ ಹಾಕ್ಕೊಂಡು ನಮ್ಮನ್ನು ಉದ್ಧಾರ ಮಾಡತಕ್ಕಂಥ ಸಿದ್ಧಾರೂಢಪ್ಪನವರು ಅವರ ಆಶೀರ್ವಾದ ನಮ್ಮ ಮೇಲೆ ನಿರಂತರವಾಗಿರಲಿ ಅಂತ ತಿಳ್ಕೊಂಡು ಹರಿಸಿ.